ಗ್ರಾಮೀಣ ವೈದ್ಯರ ಮೇಲಿನ ಕಿರುಕುಳ ತಡೆಯುವಂತೆ ಒತ್ತಾಯಿಸಿ ಪ್ರತಿಭಟನೆ.
ಶ್ರೀ ಸಿದ್ಧಯೋಗ ನೈಸರ್ಗಿಕ ಚಿಕಿತ್ಸಾ ಕೇಂದ್ರ, KALBURGI. ದೀರ್ಘಕಾಲದ ಸಮಸ್ಯೆಗಳಾದ ಸೊಂಟ ನೋವು, ಮೊಣಕಾಲು ನೋವು, ಬೆನ್ನು ನೋವು, ಬಿಪಿ, ಶುಗರ್, ಕೂದಲು ಉದುರುವಿಕೆ ಹೀಗೆ ಮುಂತಾದ ಸಮಸ್ಯೆಗಳಿಗೆ ಇಲ್ಲಿದೆ ಶಾಶ್ವತ ಪರಿಹಾರ. ವಿಶೇಷ ಚಿಕಿತ್ಸೆಗಳಾದ ಕೈರೋಪ್ರಾಕ್ಟಿಕ್ ಚಿಕಿತ್ಸೆ, ಕಪ್ಪಿಂಗ್ ಥೆರಪಿ, ಅಕ್ಯುಪ್ರೆಷರ್, ಪಂಚಕರ್ಮ ಸೇರಿದಂತೆ ಮುಂತಾದ ಸೌಲಭ್ಯಗಳು ನೀಡಲಾಗುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ ಶ್ರೀ ಸಿದ್ಧಯೋಗ ನೈಸರ್ಗಿಕ ಚಿಕಿತ್ಸಾ ಕೇಂದ್ರ, ರಾಣೇಶ್ವರ ದರ್ಗಾ ರಸ್ತೆ, ಕೃಷಿ ವಿದ್ಯಾಲಯ ಎದುರುಗಡೆ, KALBURGI. ಸಂಪರ್ಕಿಸುವ ಸಂಖ್ಯೆ 6360061559.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಕಲ್ಯಾಣ ಕರ್ನಾಟಕ ಗ್ರಾಮೀಣ ವೈದ್ಯರ ಅಭಿವೃದ್ಧಿ ಪರ ಸಂಘದ ರಾಜ್ಯಾಧ್ಯಕ್ಷರಾದ ಅಮೃತ್ ಪಾಟೀಲ್ ಅವರ ನೇತೃತ್ವದಲ್ಲಿ ಇಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಗ್ರಾಮೀಣ ವೈದ್ಯರ ಮೇಲೆ ನಡೆಯುತ್ತಿರುವ ಕಿರುಕುಳವನ್ನು ಶೀಘ್ರವೇ ತಡೆ ಹಿಡಿಯಲು ಮತ್ತು ಗ್ರಾಮೀಣ ವೈದ್ಯರಿಗೆ ಪ್ರಥಮ ಚಿಕಿತ್ಸೆ ನೀಡಲು, ಅಂದರೆ ಫಸ್ಟ್ ಏಡ್ ಅಥವಾ PMP ಪ್ರಮಾಣ ಪತ್ರ ನೀಡುವಂತೆ ಒತ್ತಾಯಿಸಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ಅವರಿಗೆ ಪತ್ರದ ಮುಖಾಂತರ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಗರದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ರವರ ಮನೆಗೆ ಭೇಟಿ ನೀಡಿ ವೈದ್ಯರ ಬೇಡಿಕೆಗಳನ್ನು ಅವರ ಗಮನಕ್ಕೂ ತಂದು ಮನವರಿಕೆ ಮಾಡಿಕೊಟ್ರು. ಒಂದು ವೇಳೆ ನಮ್ಮ ಬಡಜನರ ದೇವರೆಂದರೆ ಗ್ರಾಮೀಣ ವೈದ್ಯರು. ಅವರ ಬೇಡಿಕೆಗಳನ್ನು ಮುಂದಿನ ದಿನಗಳಲ್ಲಿ ಈಡೇರಿಸದೇ ಹೋದಲ್ಲಿ ಮುಂದೆ ಹಂತ ಹಂತವಾಗಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲೆಯ ಎಲ್ಲ ತಾಲೂಕಿನ ವೈದ್ಯರು ಉಪಸ್ಥಿತರಿದ್ದರು. ಇದು Target Truth, ಎಂದೆಂದಿಗೂ ನ್ಯಾಯಯುತವಾದ ಬೇಡಿಕೆಗಳ ಹೋರಾಟಗಳೊಂದಿಗೆ. ನಮಸ್ಕಾರ.
ಇಂದು ಅಖಿಲ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ನಮ್ಮೆಲ್ಲ ಗ್ರಾಮೀಣ ವೈದ್ಯರ ಒಂದು ಸಮಿತಿಯ ನೇತೃತ್ವದಲ್ಲಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಪ್ರತಿಭಟನೆ ಮಾಡುವ ಮುಖಾಂತರ, ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಆರೋಗ್ಯ ಸಚಿವರ ದಿನೇಶ್ ಗುಂಡೂರಾವ್ ಸಾಹೇಬರಿಗೆ ಒಂದು ಮನವಿ ಕೊಡ್ತಾ ಇದ್ದೀವಿ. ನಾವು ಮನವಿ ಕೊಡ್ತಕ್ಕಂಥ, ಪ್ರತಿಭಟನೆ ಮಾಡ್ತಕ್ಕಂಥ ಉದ್ದೇಶವೇನೆಂದರೆ ಸರ್, ಇವತ್ತು ಸುಮಾರು ವರ್ಷಗಳಿಂದ ಕಾಲ ಕಾಲಾಂತರದಿಂದ ಏನದ ಹಳ್ಳಿಯ ಜನರ ಸೇವೆಯನ್ನು ಮಾಡುತ್ತಿರುವ ಗ್ರಾಮೀಣ ವೈದ್ಯರು, ಅಂಥ ಒಂದು ಗ್ರಾಮೀಣ ವೈದ್ಯರ ಸೇವೆ ಇವತ್ತೇನದ ಇಡೀ ಆಲ್ ಓವರ್ ಇಂಡಿಯಾ, ಭಾರತ ದೇಶದಂಥ ಗ್ರಾಮೀಣ ವೈದ್ಯರಿದ್ದಾರೆ. ಕೊರೋನಾ ಮಹಾಮಾರಿ ಹೆಮ್ಮಾರಿ ಸಂದರ್ಭದಲ್ಲಿ ಮನೆ ಬಾಗಿಲಿಟ್ಟು ಬಾಗಿಲಿಗೆ ಜೀವವನ್ನ ಇವತ್ತವರ ಬದೆಬತ್ತಿ ಲೆಕ್ಕಿಸದೆ ಮನೆಗೆ ಹೋಗಿ ಅಲ್ಪ ಸ್ವಲ್ಪ ವೆಚ್ಚದಲ್ಲಿ ಹೆಮ್ಮಾರಿ ಕೊರೋನಾ ರೋಗವನ್ನು ಹೊಡೆದಾಗಲಿಸಿದ ಪ್ರಥಮ ಗ್ರಾಮೀಣ ವೈದ್ಯರು. ಇಂಥ ಒಂದು ವೈದ್ಯರ ಮೇಲೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಇಡೀ ಕರ್ನಾಟಕದಲ್ಲಿ ಎಲ್ಲಿಯೂ ಇಲ್ಲ, all over India, all over Bharat ದೇಶದಲ್ಲಿ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಯಾರೋ ಒಬ್ಬ ವೈದ್ಯ ತಪ್ಪು ಮಾಡಿದಕ್ಕೆ ಇಡೀ ವೈದ್ಯರಿಗೆ ತಪ್ಪು ಹಚ್ಚೋದು ತಪ್ಪು. ಇದರಲ್ಲಿ ಹೆಚ್ಚಿನ ಒಂದು ತಪ್ಪು ಮಾಡ್ತಕ್ಕಂಥವ್ರು, ಅನಾಹುತ ಮಾಡ್ತಕ್ಕಂಥವ್ರು ಯಾರಾದರೂ ಇದ್ರೆ ಅದು ಬಂಗಾಲಿ.
ಸೊಲಾಪುರ್ ವೈದ್ಯರಂತ ಸುಳ್ಳು ಹೇಳ್ಕೊಂಡು ಏನದ ಇವತ್ತ ಇಡೀ ನಮ್ಮ ಕರ್ನಾಟಕ ಎಲ್ಲ ಕಡೆನೂ ತುಂಬಿಕೊಂಡು ಏನದ ಸಿಕ್ಕಾಪಟ್ಟೆ ಹಣವನ್ನು ಲೂಟಿ ಮಾಡಿ ಹಣ ಆದ್ರೂ ಓಡ್ ಹೋಗ್ಬಿಡ್ತಾರೆ ರಾತ್ರಿ. ಅಂಥವ್ರಲಿಂದ ಏನದ ಇಡೀ ನಮ್ಮ ಕನ್ನಡದಲ್ಲಿ ಇದ್ಕೊಂಡು ಕನ್ನಡ ಅನ್ನ ತಿಂದು ಕನ್ನಡಿಗರಾದಂಥ ಗ್ರಾಮೀಣ ವೈದ್ಯರು ಕಿರುಕುಳ ಮಾಡ್ತಿರೋ ತಪ್ಪು. ನಾನು ಮಾನ್ಯ ಮುಖ್ಯಮಂತ್ರಿ, ಮಾನ್ಯ ಆರೋಗ್ಯ ಸಚಿವ ವಿನಂತಿ ಮಾಡ್ಕೊಳ್ತೀನಿ, ದಯಮಾಡಿ ಗ್ರಾಮೀಣ ವೈದ್ಯರು ಹಳ್ಳಿಗಳಲ್ಲಿ ಇದ್ದಿಲ್ಲ ಅಂದ್ರೆ ನಿಮ್ಮ ಕೇಂದ್ರ ಸರ್ಕಾರ ಹಿಡ್ಕೊಂಡು ಅಳ್ಳಾಡ್ತಿತ್ತು. ರಾಜ್ಯ ಸರ್ಕಾರ ಒಂದೇ ಅಲ್ಲ, ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರ ಭೀ ಅಳ್ಳಾಡ್ತಿತ್ತು. ಯಾಕಂದ್ರೆ ಏನಾದರೂ ಹಳ್ಳಿಯಲ್ಲಿ ಇವ್ರು ಕಂಟ್ರೋಲ್ ಮಾಡಿದಿಲ್ಲ, ಇವ್ರು ಏನಾದರೂ ಚಿಕಿತ್ಸೆ ನೀಡಿದಿಲ್ಲ, ಇಡೀ ನಗರದಲ್ಲಿರ್ತಕ್ಕಂಥ ಖಾಸಗಿ ಆಗಿರ್ಬೋದು, ಸರ್ಕಾರಿ ಆಸ್ಪತ್ರೆ ಆಗಿರ್ಬೋದು, ಹೆಣಗಳ ರಾಶಿ ಬೀಳ್ತಿದ್ವು. ಮೊದಲೇ ಮಲ್ಕೊಳ್ಕ ಹಾಸಿಗೆ ಬೆಡ್ ವ್ಯವಸ್ಥೆ ಇದ್ದಿದ್ದಿಲ್ಲ, ಆಕ್ಸಿಜನ್ ಸಿಗ್ತಿದ್ದಿಲ್ಲ. ಅಲ್ಪ ಸ್ವಲ್ಪ ವೆಚ್ಚದಲ್ಲಿ ಏನದ ಗ್ರಾಮೀಣ ವೈದ್ಯರು ಕಂಟ್ರೋಲ್ ಮಾಡಿ ಇವತ್ತೇನದ MRE ರೋಗವನ್ನು ಹೋಗಲಾಡಿಸಲಿಕ್ಕೆ ಪ್ರಮುಖ ಪಾತ್ರ ಅವರೇ. ಹಾಗಾಗಿ ದಯಮಾಡಿ ವಿನಂತಿ ಮಾಡ್ಕೊಳ್ತೀನಿ, ವಿನಂತಿ ಮಾಡ್ತೀನಿ ಸರ್, ಒಂದು ವಾರ ಗಡುವು, ನೀವೇನಾದರೂ ಇದೇ ರೀತಿ ಗ್ರಾಮೀಣ ವೈದ್ಯರ ಮೇಲೆ ಕಿರುಕುಳ ನಡೆಸಿದ್ರಿ, ದಯಮಾಡಿ ಅವರ ಕುಟುಂಬ ಸಮೇತ, ಯಾಕಂದರೆ ಅವ್ರ ಜೀವನನೇ ಆ ಒಂದು ಆಸ್ಪತ್ರೆ ಚಿಕಿತ್ಸೆ ಮೇಲದ. ಏನಾದರೂ ನೀವು ಕಿರುಕುಳ ಕೊಟ್ರಿ, ಆಸ್ಪತ್ರೆಗೆ ಬಂದಾದ್ರ ಆ ಹೊಟ್ಟೆ ಉಪಜೀವನ ಮಕ್ಕಳಿಗೆ ಏನಾದ್ರು ಹೆಂಡ್ರ ಮಕ್ಕಳಿಗೆ ಎಲ್ಲ ತೊಗೊಂಡು ಬೆಂಗಳೂರಲ್ಲಿ ಅಮಾವಣ ಉಪವಾಸ ಸತ್ಯಾಗ್ರಹ ಹಾಕ್ತೀವಿ.
ದಿವಸ ಗ್ರಾಮೀಣ ವೈದ್ಯರ ಸಂಘದ ವತಿಯಿಂದ ನಾನು ಇವತ್ತ ಮಾತಾಡೋದು ಏನಂತಕ್ಕಂಥ ವಿಷಯ ಏನಂದ್ರೆ, ಇವತ್ತ ಸರ್ಕಾರವನ್ನು ಗ್ರಾಮೀಣ ಪ್ರದೇಶದಲ್ಲಿ ಏನು ನಕಲಿ ವೈದ್ಯರಂತಕ್ಕಂಥ ಒಂದು ಹಾವಳಿ ಹೆಚ್ಚಾಗಿದೆ ಅಂತಕ್ಕಂಥ ಮಾತನ್ನು ಸರ್ಕಾರ ಇವತ್ತ ನಮಗೊಂದು ಗೂಬಿ ಕುಂಡಿಸ್ತಾ ಇದೆ. ಅದನ್ನು ನಾವು ಏನಂತಂತ ಸರ್ಕಾರಕ್ಕೆ ಇವತ್ತ ನಮ್ಮ ಅಧ್ಯಕ್ಷರ ಮುಖಾಂತರ ನಾವು ಇವತ್ತು ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಏನಪ್ಪ ಅಂತಂತಂದ್ರೆ, ಇವತ್ತ ನಾವು ಯಾರು ಎಕ್ಸ್ಪೀರಿಯನ್ಸ್ ಇಲ್ಲದೆ ಯಾವ ಡಾಕ್ಟರ್ ಬಲ್ಲಿ ನಾವು ಇವತ್ತ ಕಂಪೌಂಡರ್ ಕೆಲಸ ಮಾಡಲಾರ್ದೆ ನಾವು ಏಕ್ದಮ್ ಡಾಕ್ಟರಾಗಿ ಬಂದಿಲ್ಲ. ನಾವು ಇವತ್ತು ಒಬ್ಬರು ಡಾಕ್ಟರ್ ಬಳಿ 10-15 ವರ್ಷದಿಂದ ನಾವು ಕೆಲಸ ಮಾಡಿದ್ದೇವೆ. ಎಲ್ಲರೂ ಇವತ್ತು BSc 10th ಮತ್ತು 12ನೇ BA ಎಲ್ಲರೂ ಸಾಲಿ ಕಲ್ತವ್ರಿದ್ದಾರೆ. ಯಾರೇನು ಅನ್ ಎಜುಕೇಟೆಡ್ ಇಲ್ಲ. ಅದರ ಸಲುವಾಗಿ ಇವತ್ತು ಸರ್ಕಾರಕ್ಕೆ ನಾವೇನು ಹೇಳ್ತೇವೆ, ಸರ್ಕಾರದಲ್ಲಿ ಒಬ್ಬರು ಶಾಸಕರು ಇವತ್ತು ಏನಂತಂದ್ರೆ ನಕಲಿ ವೈದ್ಯರಿಂದ ಭ್ರೂಣ ಹತ್ಯೆ ಬಹಳ ಆಗ್ತಕ್ಕಂಥ ಮಾತು ಇವತ್ತು ಚರ್ಚೆ ಬಂದಿದೆ. ಆದ್ರೆ ಇವತ್ತಿನ ದಿವಸ ನಮ್ಮ ಗ್ರಾಮೀಣ ವೈದ್ಯರು ಎಲ್ಲಿ ಇವತ್ತು ಭ್ರೂಣ ಹತ್ಯೆಕಂತ ಮಾತು ಎಲ್ಲಿ ಮಾಡಿಲ್ಲ. ಯಾಕಂದ್ರೆ ಅವರಿಗೆ ನಾರ್ಮಲ್ ಆಗಿ ನೆಗಡಿ, ಕೆಮ್ಮ, ಉರಿ, ಚಳಿ ಇವೆರಡೇ ಮಾಡ್ತಾರೆ. ಇದಕ್ಕೆ ಬಿಟ್ಟು ಬೇರೆ ಏನೂ ಕೈ ಹಾಕಿಲ್ಲ. ಅದಕ್ಕೆ ಇವತ್ತಿನ ದಿವಸ ನಮ್ಮ ಅಧ್ಯಕ್ಷರ ಏನು ಹೇಳಿದ್ರೆ ಇವತ್ತು ನಮಗೆ ಬೇಡಿಕೆ ಸಿಗಬೇಕು. ಯಾಕಂದ್ರೆ ಆಂಧ್ರದಾಗ ಒಂದು ಮಾದರಿ, ಕರ್ನಾಟಕದಾಗ ಒಂದು ಮಾದರಿ ಆಗಬಾರ್ದು. ಯಾಕಪ್ಪ ಅಂದ್ರೆ ಆಲ್ರೆಡಿ ಈಗ ಆಂಧ್ರದಾಗ 10ನೇ ಮೇಲ ಪ್ರಾಥಮಿಕ ಚಿಕಿತ್ಸೆ ಅಂತಂತೇಳಿ ಕೊಟ್ಟಿದ್ದಾರೆ. ಅದೇ ಥರ ನಮ್ಮ ಕರ್ನಾಟಕದಲ್ಲಿ ನಾವು ಇವತ್ತು ಸರ್ಕಾರಕ್ಕೆ 10ನೇ ಮೇಲ ಇರಲಿ, 12ನೇ ಮೇಲೆ ಇರಲಿ, ಅವರಿಗೆ ಮಾದರಿ ಗ್ರಾಮೀಣ ವೈದ್ಯರಂತಂತೇಳಿ ಪ್ರಥಮ ಚಿಕಿತ್ಸಕಂತಂತಕ್ಕಂತ ಹೇಳಿ ಇವತ್ತಿನ ದಿವಸ ನಾವು ಈ ಸರ್ಕಾರಕ್ಕೆ ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ. ಅದರ ಸಲುವಾಗಿ ತಾವು ಇವತ್ತು ಸರ್ಕಾರಕ್ಕೆ ಈ ಮಾಧ್ಯಮ ಮುಖಾಂತರ ತಾವು ಗಮನ ಹರಿಸಬೇಕಂತಂತ ಹೇಳಿ ಇವತ್ತಿನ ದಿವಸ ನಾವು ಗ್ರಾಮೀಣ ಪ್ರಥಮ ದರ್ಜೆ ಪ್ರಥಮ ವೈದ್ಯರ ಸಂಘದ ಪರವಾಗಿ ಇವತ್ತು ನನ್ನನ್ನು ಮಾತಾಡ್ಲಿಕ್ಕೆ ಪಟ್ಟಿದ್ದಕ್ಕಾಗಿ ಜೈ ಹಿಂದ್, ಜೈ ಕರ್ನಾಟಕ.